ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.
ಓಕೆ, ಸೊ ನಾವು ಏಳನೇ ವಿಡಿಯೋನ ಇವತ್ತು ನೋಡೋಣ. ಸ್ಥಾನ ಬೆಲೆ ಮತ್ತು ಮುಖಬೆಲೆ, ಇಂಗ್ಲೀಷ್ನಲ್ಲಿ ಏನಂತಾರೆ? Place value and face value ಅಂತ ಕರೀತಾರೆ. ಸ್ಥಾನ ಬೆಲೆ ಮತ್ತು ಮುಖಬೆಲೆ ಇವಾಗ ನೋಡೋಣ. ಸ್ಥಾನ ಬೆಲೆ ಅಥವಾ ಇಂಗ್ಲೀಷ್ನಲ್ಲಿ ನಾವು face value ಅಂತ ಕರಿತೀವಿ. ಸ್ಥಾನ ಬೆಲೆಯು ಆ ಸಂಖ್ಯೆಯ ಸ್ಥಾನದ ಮೇಲೆ ಅವಲಂಬನೆ ಆಗಿರುತ್ತದೆ. ಅಂದ್ರೆ ಏನು? ಸ್ಥಾನ ಬೆಲೆಯು ಆ ಸಂಖ್ಯೆಯ ಸ್ಥಾನ, ಸ್ಥಾನ ಅಂದರೆ ಅದು ಎಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಆಯ್ತಾ? ಉದಾಹರಣೆಗೆ 3456, ಆಯ್ತಾ? 3456 ಇದೆ ಅಲ್ವಾ? ಸೊ ಇದನ್ನು ನಾವು ಬರ್ಕೊಳ್ಳೋಣ, ಸ್ಥಾನಗಳ ವಿಂಗಡಣೆ ಮಾಡಿಕೊಂಡು ಬರ್ಕೊಳ್ಳೋಣ. ಬಿಡಿ 10, 100, 1000. ಆರೇನೋ ಬಿಡಿ, ಐದೇನೋ 10, ನಾಲ್ಕೇನೋ 100, ಮೂರೇನೋ 1000. ಸಾವಿರ ಸ್ಥಾನದಲ್ಲಿ ಬಂತಲ್ಲ. ಸೊ ನಾವಿನ್ನು ಸ್ಥಾನ ಬೆಲೆ ಕಂಡುಹಿಡಿಯೋಕ್ಕೆ ಏನು ಮಾಡ್ಬೇಕಂತಂದರೆ, ಇವೇನಿದೆ ಅಲ್ಲ, ಇವುಗಳ ಜೊತೆ ಮಲ್ಟಿಪ್ಲಿಕೇಶನ್ ಅಂದರೆ ಗುಣಾಕಾರ ಮಾಡಬೇಕು. ಸ್ಥಾನ ಬೆಲೆ ಕಂಡುಹಿಡಿಯೋದು ಹೇಗೆ? ಇಲ್ಲಿ ನೋಡಿ, ಗುಣಾಕಾರ ಅಂದರೆ ಅಷ್ಟು ದೊಡ್ಡದು ಇರಲ್ಲ, ಸಿಂಪಲ್ ಆಗಿರುತ್ತೆ. 2 0 ಮುಂದೆ ಅಥವಾ 3 0 4 0 ಬರುತ್ತೆ. 3 ಗುಣಿಲೆ 1000, 3 ಇಲ್ಲಿ ಸಾವಿರ ಸ್ಥಾನದಲ್ಲಿದೆ ಅಲ್ವಾ? 3 ಗುಣಿಲೆ 1000, 3000 ಆಯ್ತಾ? ಹಾಗಾದರೆ ಮೂರರ ಸ್ಥಾನ ಬೆಲೆ ಎಷ್ಟಾಯಿತು? 3000. ತಿಳಿತಲ್ವಾ? ಇಷ್ಟೇ, ಇದೇ ಸ್ಥಾನ ಬೆಲೆ ಕಂಡುಹಿಡಿಯೋದು. ಇನ್ನು ಮುಂದೆ ನಾಲ್ಕರ ಸ್ಥಾನ ಬೆಲೆ. ನಾಲ್ಕರ ಸ್ಥಾನ ಬೆಲೆ ಎಲ್ಲಿದೆ? ಇಲ್ಲಿದೆ ನೋಡಿ. 4 ಗುಣಿಲೆ 100, ಯಾಕಂದ್ರೆ ಅದು ನೂರರ ಸ್ಥಾನದಲ್ಲಿದೆ. 100, 400 ಆಯ್ತಲ್ವಾ? ಅದಾದ್ಮೇಲೆ 10, ಹತ್ತರ ಸ್ಥಾನದಲ್ಲಿ 5 ಇದೆ. ಐದರ ಸ್ಥಾನ ಬೆಲೆ ಎಷ್ಟಾಗುತ್ತೆ? 5 ಗುಣಿಲೆ 10. 10 ಯಾಕೆ? ಹತ್ತರ ಸ್ಥಾನದಲ್ಲಿದೆ, ಅದಕ್ಕೆ ಎಷ್ಟಾಯ್ತು ಹತ್ತರ ಸ್ಥಾನ ಬೆಲೆ? 50 ಆಯ್ತಾ? ಅದಾದ್ಮೇಲೆ ಬಿಡಿಯಲ್ಲಿ 6 ಇದೆ. ಆರರ ಸ್ಥಾನ ಬೆಲೆ ಎಷ್ಟು? 6 ಗುಣಿಲೆ 1. 1 ಯಾಕಂದ್ರೆ ಬಿಡಿಯಲ್ಲಿ ಯಾವಾಗಲೂ ಒಂದಿರುತ್ತೆ. ಇಲ್ಲಿ 10, ಇಲ್ಲಿ 100, ಇಲ್ಲಿ 1000 ಇರುತ್ತಲ್ಲ. ಸೊ ಬಿಡಿ ಸ್ಥಾನದಲ್ಲಿ 6, 6 ಗುಣಿಲೆ 1 6. ಸೊ ಇದು ಆರರ ಸ್ಥಾನ ಬೆಲೆ. ಸ್ಥಾನ ಬೆಲೆ ಕಂಡುಹಿಡಿಯೋದು ಹೇಗಂತ ಗೊತ್ತಾಯ್ತಲ್ಲ. ಸೊ ಇನ್ನು ನಾವು ಮುಂದೆ ನೋಡೋಣ ಹಾಗೆ ಉದಾಹರಣೆಗಳನ್ನ.
ನೋಡಿ, ಇಲ್ಲಿ ಉದಾಹರಣೆ ಒಂದಿದೆ. 86,428ರಲ್ಲಿ 6 ಮತ್ತು 4ರ ಸ್ಥಾನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದಾನೆ, ಆಯ್ತಾ? ಸೊ ನಾವು ಮೊದಲು ಅವುಗಳನ್ನ ವಿಂಗಡಿಸಿ ಬರ್ಕೊಳ್ಳೋಣ. ಬಿಡಿ 10, 100, 1000, 10,000, 86,000, ಆಯ್ತಾ? ಇದು 428. ನಾವೀಗ ನಮಗೇನು ಕೇಳಿದ್ದಾರೆ? 6 ಮತ್ತು 4ರ ಸ್ಥಾನ ಬೆಲೆ ಕಂಡುಹಿಡಿ ಅಂತ ಹೇಳಿದಾರಲ್ಲ. 6ರ ಮತ್ತು 4ರ ಸ್ಥಾನ ಬೆಲೆ ಕಂಡುಹಿಡಿಯುವುದು ಹೇಗೆ? 6 4 ಬರ್ಕೊಳ್ಳಿ. 6 ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ. 6 ಗುಣಿಲೆ 1000 ಮಾಡಿ ಎಷ್ಟಾಯ್ತು? 6,000, ಆಯ್ತಾ? ಅಥವಾ ಇದನ್ನ ಹೀಗೂ ಬರಿಬಹುದು, 6,000. ಯಾಕಂದ್ರೆ ಸಾವಿರ ಸ್ಥಾನದಲ್ಲಿದೆ ಇದು. 6ರ ಮುಂದೆ ಇದನ್ನ ಬರೀರಿ, 6,000, ಮುಗಿದು ಹೋಯ್ತು ಅಷ್ಟೇ. ಅದಾದ್ಮೇಲೆ 4ರ ಕೇಳಿದಾರೆ. 4 ಎಲ್ಲಿದೆ? 100ರ ಸ್ಥಾನದಲ್ಲಿದೆ ಅಲ್ವಾ? ಇದನ್ನ ಹೀಗೂ ಬರಿಬಹುದು, 400, ಆಯ್ತಾ? 400 ಅಥವಾ 4 ಗುಣಿಲೆ 100, 400, 400 ಆಯ್ತಲ್ವಾ? ನೋಡಿ, ಕರೆಕ್ಟ್ ಅಲ್ವಾ? ಸೊ ಇದೇ ರೀತಿ ನೀವು ಇವುಗಳಲ್ಲಿ 8 ಮತ್ತು 8ರ ಸ್ಥಾನ ಬೆಲೆಯನ್ನು ಕಂಡುಹಿಡಿಯಿರಿ. ನೀವು ಕಂಡುಹಿಡಿಯಿರಿ ಹೇಗೆ ಬರುತ್ತಂತ ನೋಡಿ. ಉದಾಹರಣೆ 2, 93,148ರಲ್ಲಿ 9ರ ಸ್ಥಾನ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ, ಆಯ್ತಾ? 9 ಅಷ್ಟೇ ಕೇಳಿದಾರೆ ನೋಡಿ. ಮತ್ತೆ ಬಿಡಿ 10, 100, 1000, 10,000, ಬಿಡಿ 10, 100, 1000, 10,000 ಬರ್ಕೊಳ್ಳಿ. 8 ಬಿಡಿಯಲ್ಲಿ ಬರುತ್ತೆ, 4 ಹತ್ತರಲ್ಲಿ ಬರುತ್ತೆ, 100 ಒಂದರಲ್ಲಿ ಬರುತ್ತೆ. ಅಂದ್ರೆ 100ರ ಸ್ಥಾನದಲ್ಲಿ 1 ಬರುತ್ತೆ, 1000 ಸ್ಥಾನದಲ್ಲಿ 3 ಬರುತ್ತೆ, 10,000 ಸ್ಥಾನದಲ್ಲಿ 9 ಬರುತ್ತೆ, ಆಯ್ತಾ? 9ರ ಸ್ಥಾನ ಬೆಲೆ ಕಂಡು ಹಿಡಿಯೋದು ಹೇಗೆ? 9 ಇದನ್ನು ಹೇಳಿದ್ದಾರೆ, 9 ಇಲ್ಲಿದೆ ನೋಡಿ, ಯಾವ ಸ್ಥಾನದಲ್ಲಿದೆ? 10,000 ಸ್ಥಾನದಲ್ಲಿದೆ. 9 ಗುಣಿಲೆ 10,000 ಎಷ್ಟಾಯ್ತು? 90,000. ತಿಳಿತಲ್ವಾ? ಈ ರೀತಿ ನಾವು ಸ್ಥಾನ ಬೆಲೆಯನ್ನು ಕಂಡುಹಿಡಿಯಬಹುದು. ಅದಾದ್ಮೇಲೆ ಉದಾಹರಣೆ ಮತ್ತೊಂದು ನೋಡಿ. 85,635ರಲ್ಲಿ 5ರ ಮತ್ತು 5ರ ಸ್ಥಾನ ಬೆಲೆಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಸ್ಥಾನ ಬೆಲೆ ಕಂಡುಹಿಡಿ ಅಂತ ಹೇಳಿಲ್ಲ, 5 ಮತ್ತು 5ರ ಮೊತ್ತ ಅಂದ್ರೆ ಈ 5 ಈ 5 ಮೊದಲು ಸ್ಥಾನ ಬೆಲೆ ಕಂಡು ಹಿಡ್ಕೊಳ್ಳಿ, ಅದಾದ್ಮೇಲೆ ಅವುಗಳನ್ನ ಕೂಡಿದ್ರೆ ನಮಗೆ 5 ಮತ್ತು 5ರ ಸ್ಥಾನ ಬೆಲೆಗಳ ಮೊತ್ತ ಬರುತ್ತೆ, ಆಯ್ತಾ? ಮತ್ತೆ ಬರ್ಕೊಳ್ಳಿ ಹಾಗೆ, ಬಿಡಿ 10, 100, 1000, 10,000, ಆಯ್ತಲ್ವಾ? ಅದಾದ್ಮೇಲೆ ಏನ್ ಮಾಡಿ, 5ರ ಮತ್ತು 5ರ ಸ್ಥಾನ ಬೆಲೆ ಮೊತ್ತ ಕಂಡುಹಿಡಿಯೋದು, ಅದನ್ನ ಕಂಡುಹಿಡೀರಿ. ಹೇಗೆ? 5 ಎಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ. 5 ಗುಣಿಲೆ 1,000 5,000, ಆಯ್ತಲ್ವಾ? ಅದಾದ್ಮೇಲೆ ಇನ್ನೊಂದು 5 ಎಲ್ಲಿದೆ? ಬಿಡಿಯಲ್ಲಿದೆ. 5 ಗುಣಿಲೆ 1 = 5, ಆಯ್ತಲ್ವಾ? ನಾವಿನ್ನೇನ್ ಮಾಡೋಣ, ಈ 5,000 ಮತ್ತೆ ಈ 5ನ್ನ ಕೂಡಿಸ್ಬೇಕು, ಆಯ್ತಾ?
5000 ಪ್ಲಸ್ 5 ಎಷ್ಟಾಯ್ತು? ಸೊನ್ನೆಯಲ್ಲಿ 5 ಕೂಡಿಸಿದ್ರೆ 5, ಇದು 0 ಹಾಗೆ ಬಂತು, ಇದು 0, ಇದು 5. ಎಷ್ಟು ಬಂತು ಉತ್ತರ? ಮೊತ್ತ 5005. ತಿಳಿತಲ್ವಾ? ಅಂದ್ರೆ ಎರಡು ಅಂಕಿಗಳನ್ನ 5 ಮತ್ತು 5ರ ಸ್ಥಾನ ಬೆಲೆಗಳನ್ನ ಮೊದಲು ಕಂಡುಹಿಡ್ಕೊಳ್ಬೇಕು, ಅದಾದ್ಮೇಲೆ ಅವುಗಳನ್ನ ಕೂಡಬೇಕು, ಅಂದ್ರೆ ಸಂಕಲನ ಮಾಡಿದ್ರೆ ಅವುಗಳ ಮೊತ್ತ ಬರುತ್ತೆ. ಹೀಗೂ ಪರೀಕ್ಷೆಯಲ್ಲಿ ಕೇಳ್ತಾರೆ ನೋಡಿ. ಇನ್ನೊಂದು 86,428ರಲ್ಲಿ 6ರ ಸ್ಥಾನ ಬೆಲೆ ಕಂಡು ಹಿಡಿಯಿರಿ. ಆಯ್ತಾ? ಸ್ಥಾನ ಬೆಲೆ ಕಂಡುಹಿಡಿಯಕ್ಕೆ ಮೊದಲು ಸ್ಥಾನ ಬೆಲೆ ಅಂಕಿಯನ್ನು ಬರೆಯಬೇಕು. ಸ್ಥಾನ ಬೆಲೆ ಅಂಕಿ 6 ಇದೆ ಅಲ್ವಾ? 6 ಬರ್ಕೊಳ್ಳಿ. ಆ ಅಂಕಿಯ ನಂತರ ಎಷ್ಟು ಅಂಕಿಗಳಿರುತ್ತವೆ ಅಷ್ಟು ಸೊನ್ನೆಗಳನ್ನ ಇಡಿ. ನೋಡಿ, ಇವಾಗ 86,428 ಇದೆ ಅಲ್ವಾ? ಸೊ ಇದು ಈಸಿ ಮೆಥಡ್. ಡೈರೆಕ್ಟ್ ಆಗಿ ಹೆಂಗ್ ಕಂಡು ಹಿಡಿಯೋದಂದ್ರೆ 6ರ ಸ್ಥಾನ ಬೆಲೆ ಕೇಳಿದ್ದಾರೆ, 6 ಇದೆ ಇಲ್ಲಿ, ಆಯ್ತಾ? ಈ 6ನ ಬರ್ಕೊಳ್ಳಿ ಹಾಗೆ. ಅದಾದ್ಮೇಲೆ ಏನಿದೆ, ಆ ಅಂಕಿಯ ನಂತರ ಎಷ್ಟು ಅಂಕಿ ಇರುತ್ತವೆಯೋ ಅಷ್ಟು ಸೊನ್ನೆಗಳನ್ನು ಇಡಿ. ನೋಡಿ ಇಲ್ಲಿ 1 2 3, ಎಷ್ಟು ಅಂಕಿ ಇವೆ? 3 ಅಂಕಿಗಳಿವೆ. ಹಂಗಾದ್ರೆ ನಾವು ಎಷ್ಟು ಸೊನ್ನೆ ಇಡಬೇಕು? 3 ಸೊನ್ನೆ, 3 ಸೊನ್ನೆಗಳನ್ನ ನಾವೇನ್ ಮಾಡ್ಬೇಕಂದ್ರೆ 3 ಸೊನ್ನೆಗಳನ್ನ ಇಡ್ಬೇಕಲ್ವಾ? ನೋಡಿ, 6ರ ನಂತರ ಎಷ್ಟಿದೆ ಇಲ್ಲಿ? ಇದು 1, ಇದು 2, ಇದು 3, 3 ಇದೆ ಅಲ್ವಾ? 6ರ ನಂತರ ಎಷ್ಟು ಸೊನ್ನೆ ಇಡಬೇಕು? 1 2 3, 6000. ನೋಡಿ ಇಲ್ಲಿ ಸಾವಿರ ಸ್ಥಾನದಲ್ಲಿ 6 ಇದೆ ಅಲ್ವಾ? ಆದ್ದರಿಂದ 6000. 6000 6ರ ಸ್ಥಾನ ಬೆಲೆ ಕಂಡು ಹಿಡಿಯುವುದು. ಡೈರೆಕ್ಟ್ ಆಗಿ 6 ಬರೆಯೋದು. 6ರ ಮುಂದೆ ಎಷ್ಟು ಅಂಕಿ ಇವೆ ಅಲ್ಲ? 3 ಅಂಕಿ ಇವೆ ಇಲ್ಲಿ, 3 ಸೊನ್ನೆ ಇಟ್ಟು ಬಿಡಿ, 1 2 3. ಇದು ನೀವು ಡೈರೆಕ್ಟ್ ಆಗಿ ಕಂಡುಹಿಡಿಬಹುದು, ತಿಳಿತಾ? ಅದಾದ್ಮೇಲೆ ನೋಡಿ, ಇದೇ ರೀತಿ ಉದಾಹರಣೆ 2, 93,148ರಲ್ಲಿ 9ರ ಸ್ಥಾನ ಬೆಲೆಯನ್ನು ಕಂಡುಹಿಡಿಯಿರಿ. ಆಯ್ತಾ? ನಾನು ಆವಾಗಲೇ ಹೇಳಿದೆ, ಮೊದಲು ಸ್ಥಾನ ಬೆಲೆಯ ಅಂಕಿಯನ್ನು ಬರ್ಕೊಳ್ಳಿ. 9ರದಿದೆ ಅಲ್ವಾ, 9 ಬರ್ಕೊಳ್ಳಿ. ಆಯ್ತಾ? ಅದಾದ್ಮೇಲೆ ನೋಡಿ, ಅವುಗಳ ಮುಂದೆ ಎಷ್ಟು ಅಂಕಿಗಳಿವೆ ಅಷ್ಟು ಸೊನ್ನೆ ಇಡಬೇಕಾಗಿದೆ. ಆಯ್ತಾ? ನೋಡಿ, ಎನ್ಸಿ ಸಂಖ್ಯೆ 9ರ ಮುಂದೆ ಎಷ್ಟಿದೆ? 1 2 3 4, 4 ಅಂಕಿಗಳಿವೆ, ಅಷ್ಟು ಸೊನ್ನೆಗಳನ್ನ ಇಟ್ಟು ಬಿಡಿ. ಆಯ್ತಾ? ಸೊ ಅಷ್ಟು ಸೊನ್ನೆ ಇಟ್ಟ ಮೇಲೆ ಏನಾಗುತ್ತೆ ನಮಗೆ? ಆ ಸಂಖ್ಯೆಯ ಒಂದು ಸ್ಥಾನ ಬೆಲೆ ನಮಗೆ ಸಿಗುತ್ತೆ ಅಲ್ವಾ? ಕರೆಕ್ಟ್ ಅಲ್ವಾ? ಸೊ ನೋಡಿ, 4ಕ್ಕೆ 4 ಸೊನ್ನೆ ಇಡಿ, 1 2 3 4. ಸ್ಥಾನ ಬೆಲೆ ಎಷ್ಟಾಯ್ತು? 90,000. ತಿಳಿತಲ್ವಾ? ಆದ್ದರಿಂದ 9ರ ಸ್ಥಾನ ಬೆಲೆ ಕಂಡುಹಿಡಿಯುವುದು 90,000. 9ರ ಸ್ಥಾನ ಬೆಲೆ ಎಷ್ಟು? 90,000. ಇದು ಈಸಿ ಆಗಿದೆ. ಇನ್ನು ಮುಖಬೆಲೆ ನಾವು ಇವಾಗ ಸ್ಥಾನ ಬೆಲೆ ನೋಡಿದ್ವಿ. ಇನ್ನು ಏನ್ ಮಾಡೋದು? ಆ ಅಂಕಿಗಳ ಮುಖಬೆಲೆಯನ್ನ ಕಂಡುಹಿಡಿಯೋದು. ಮುಖಬೆಲೆ ಅಂದ್ರೇನು? ಮುಖಬೆಲೆಯು ಅದೇ ಸಂಖ್ಯೆಯ ಬೆಲೆಯಾಗಿರುತ್ತದೆ. ಆಯ್ತಾ? ಉದಾಹರಣೆಗೆ ನೋಡಿ, ಇವಾಗ 34 ಇದೆ ಅಂತ ತಿಳ್ಕೊಳ್ಳಿ. 34ರಲ್ಲಿ ಮೂರರ Face value ಅಥವಾ ಮುಖಬೆಲೆ, ಮೂರರ ಮುಖಬೆಲೆ ಯಾವುದು? ಮೂರರ ಮುಖಬೆಲೆ ಮೂರೇ ಆಗಿರುತ್ತದೆ. ನಾಲ್ಕರ ಮುಖಬೆಲೆ ನಾಲ್ಕೇ ಆಗಿರುತ್ತದೆ. ಇವಾಗ ತಗೊಳ್ಳಿ, 628 ಇದೆ. ಇದರಲ್ಲಿ ಆರರ ಮುಖಬೆಲೆ ಎಷ್ಟು? ಆರರ ಮುಖಬೆಲೆ ಆರೇ ಆಗಿರುತ್ತದೆ. ಎರಡರ ಮುಖಬೆಲೆ ಎರಡೇ ಆಗಿರುತ್ತದೆ. ಎಂಟರ ಮುಖಬೆಲೆ ಎಂಟೇ ಆಗಿರುತ್ತದೆ. ಅದನ್ನೇ ನಾವು ಇವಾಗ ನೋಡೋಣ. ಉದಾಹರಣೆ 1, 44,021. ಈ ಸಂಖ್ಯೆಯಲ್ಲಿ ಸೊನ್ನೆಯ ಮುಖಬೆಲೆ ಕಂಡುಹಿಡಿಯಿರಿ. ಸೊನ್ನೆಯ ಮುಖಬೆಲೆ ಸೊನ್ನೆನೇ ಆಗಿರುತ್ತದೆ. ಆಯ್ತಾ? ಮತ್ತೊಂದು ನೋಡಿ, 34,917. ಈ ಸಂಖ್ಯೆಯಲ್ಲಿ ಒಂಬತ್ತರ ಮುಖಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಒಂಬತ್ತರ ಮುಖಬೆಲೆ ಒಂಬತ್ತೇ ಆಗಿರುತ್ತದೆ. ನಾನಿಲ್ಲಿ ಹೇಳಿದ್ನಲ್ಲ, ಯಾವ ಅಂಕಿಯನ್ನ ತಗೊಳ್ತಿರಲ್ಲ, 6 4 3 4 6 ಅಂತ ಇದೆ, 64,346. ಇದರಲ್ಲಿ ನಾಲ್ಕರ ಮುಖಬೆಲೆ ಕಂಡುಹಿಡಿ ಅಂತ ಕೊಟ್ಟಿರ್ತಾರೆ. ನಾಲ್ಕರ ಮುಖಬೆಲೆ ಎಷ್ಟಾಗಿರುತ್ತದೆ? ನಾಲ್ಕೇ ಆಗಿರುತ್ತದೆ. ತಿಳಿತಲ್ವಾ? ಸೊ ತುಂಬಾ ಇದು ಮುಖಬೆಲೆ ತುಂಬಾ ಈಸಿ ಇದೆ. ಸ್ಥಾನ ಬೆಲೆನೂ ಅಷ್ಟೊಂದೇನು ಡಿಫಿಕಲ್ಟ್ ಇಲ್ಲ, ಇದು ಅಷ್ಟೊಂದೇನು ಡಿಫಿಕಲ್ಟ್ ಇಲ್ಲ, ಆರಾಮಾಗಿ ಮಾಡಬಹುದು. ನೋಡಿ, 4,37,659. ಈ ಸಂಖ್ಯೆಯಲ್ಲಿ ಮೂರರ ಸ್ಥಾನ ಬೆಲೆ ಮತ್ತು ಏಳರ ಮುಖಬೆಲೆಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಇದೆ. ಆಯ್ತಾ? ನೋಡಿ, ಇಲ್ಲಿ ಸ್ಥಾನ ಬೆಲೆ ಮತ್ತು ಏಳರ ಮುಖಬೆಲೆ ಎರಡೂ ಕೂಡಿವೆ ಇಲ್ಲಿ, ಅವುಗಳ ಮೊತ್ತಗಳನ್ನ ಕಂಡುಹಿಡಿಬೇಕು ನಾವು. ಆಯ್ತಾ? ಸೊ ನಾವ್ ಇವಾಗ ಏನ್ ಮಾಡೋಣ, 3 ಬರ್ಕೊಳ್ಳೋಣ. ಮೂರರ ಮುಂದೆ ಇದು ಮೂರಾಯ್ತು. ಮೂರರ ಮುಂದೆ ಎಷ್ಟು ಅಂಕಿವೆ? 1 2 3 4. 4 ಅಂಕಿ ಇವೆಲ್ಲ, 4 0 ಇಡಬೇಕು. 1 2 3 4. ಇದೇನಾಯ್ತು? ಮೂರರ ಸ್ಥಾನ ಬೆಲೆ ಎಷ್ಟಾಯ್ತು? 30,000 ಆಯ್ತಲ್ವಾ? ಇದು 30,000 ಹೇಗೆ ಬಂತು ಗೊತ್ತಾಯ್ತಲ್ಲ? ಅದಾದ್ಮೇಲೆ ಏಳರ ಮುಖಬೆಲೆ. ಮುಖಬೆಲೆ ಯಾವ ಸಂಖ್ಯೆ ಇರುತ್ತಲ್ಲ ಅದೇ ಸಂಖ್ಯೆ ಅದರ ಮುಖಬೆಲೆ ಆಗಿರುತ್ತದೆ. ಏಳರ ಮುಖಬೆಲೆ ಇಲ್ಲಿದೆ ನೋಡಿ, 7. ಇದರ ಮುಖಬೆಲೆ ಏಳೇ ಆಗಿರುತ್ತದೆ. ಆಯ್ತಾ? ಏಳಾಯ್ತು. ಇನ್ನೇನ್ ಮಾಡೋದು? ಮೂರರ ಮತ್ತು ಏಳರ, ಮೂರರ ಸ್ಥಾನ ಬೆಲೆ ಮತ್ತು ಏಳರ ಮುಖಬೆಲೆಗಳ ಮೊತ್ತ, ಅವು ಎರಡನ್ನು ಕೂಡಿಸಿ 30,000 ಪ್ಲಸ್ 7 ಎಷ್ಟಾಯ್ತು? 30,007. ತಿಳಿತಲ್ವಾ? ಸೊ ಇಷ್ಟು ಈಸಿ ಇದೆ ನೋಡಿ. ಅದಾದ್ಮೇಲೆ ಅದೇ ರೀತಿ ಇನ್ನೊಂದು ಉದಾಹರಣೆ ತಗೊಳ್ಳೋಣ. 48,394. ಈ ಸಂಖ್ಯೆಯಲ್ಲಿ 8ರ ಸ್ಥಾನ ಬೆಲೆ ಮತ್ತು 9ರ ಮುಖಬೆಲೆ ಅಂತ ಇದೆ. ಒಂದದು ಒಂದದು.
ಮೊತ್ತ ಕಂಡುಹಿಡಿಯಿರಿ ಅಂತ ಇದೆ. ಎಂಟರ ನಾವು ಇವಾಗ ನೋಡೋಣ. ಎಂಟು ಎಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ ಅಲ್ವಾ? 8 ಮೊದಲು ಬರ್ಕೊಳ್ಳಿ. ಎಂಟರ ಮುಂದೆ ಎಷ್ಟು ಅಂಕಿಗಳಿವೆ? 1 2 3, 3 0 ಇಡಿ, 1 2 3 ಆಯ್ತಲ್ವಾ? 8000 ಆಯ್ತು. ಎಂಟರ ಸ್ಥಾನ ಬೆಲೆ ಎಷ್ಟು? 8000. ಅದಾದ್ಮೇಲೆ ಒಂಬತ್ತರ ಮುಖಬೆಲೆ ಎಷ್ಟು? ಒಂಬತ್ತರ ಮುಖಬೆಲೆ ಎಲ್ಲಿದೆ? 9 ಇಲ್ಲಿದೆ. ಒಂಬತ್ತರ ಮುಖಬೆಲೆ ಎಷ್ಟಾಗಿರುತ್ತೆ? ಒಂಬತ್ತೇ ಆಗಿರುತ್ತೆ. 9 ಬರ್ಕೊಳ್ಳಿ. ಅದಾದ್ಮೇಲೆ ಈ ಎರಡು ಅಂಕಿಗಳನ್ನ ಕೂಡಿಸಿ. ಎಂಟರ ಸ್ಥಾನ ಬೆಲೆ ಮತ್ತು ಒಂಬತ್ತರ ಮುಖಬೆಲೆಗಳ ಮೊತ್ತ 8000 ಪ್ಲಸ್ ಎಷ್ಟು? ಒಂಬತ್ತನ್ನ ಕೂಡ್ಬೇಕಲ್ವಾ? 9 ಬಂತು, 0 0 8, ಎಷ್ಟು ಬಂತು? 8009. ಆದ್ದರಿಂದ ಎಂಟರ ಸ್ಥಾನ ಬೆಲೆ ಮತ್ತು ಒಂಬತ್ತರ ಮುಖಬೆಲೆಗಳ ಮೊತ್ತ 8009. ತಿಳಿತಲ್ವಾ? ನೋಡಿ ಇಲ್ಲಿ ಮತ್ತೆ ಇನ್ನೊಂದು ಮೂರನೇದು, ಇದು ಡಿಫರೆಂಟ್ ಟೈಪ್ ಪ್ರಾಬ್ಲಮ್ ಇದೆ, ಅಂದ್ರೆ ಬೇರೆ ತರಹ ಸಮಸ್ಯೆ ಇದೆ. 879 ಮತ್ತು 987ರಲ್ಲಿ ಯಾವ ಸಂಖ್ಯೆಯಲ್ಲಿನ ಎಂಟರ ಸ್ಥಾನ ಬೆಲೆ ದೊಡ್ಡದು? ಸ್ಥಾನ ಬೆಲೆ ಕೇಳಿದ್ದಾರೆ, ಮುಖಬೆಲೆ ಅಲ್ಲ, ಸ್ಥಾನ ಬೆಲೆ ದೊಡ್ಡದು. 879ರಲ್ಲಿ ಎಂಟರ ಸ್ಥಾನ ಬೆಲೆ ಎಷ್ಟು? ಸ್ಥಾನ ಬೆಲೆ ಮೊದಲನೇ ನೋಡಿ 879 ಬರ್ಕೊಳ್ಳಿ. ಇಲ್ಲಿ ಎಂಟರ ಸ್ಥಾನ ಬೆಲೆ ಕೇಳಿದ್ದಾರೆ, 8 ಬರ್ಕೊಳ್ಳಿ. 8 ಮುಂದೆ ಎಷ್ಟು ಅಂಕಿವೆ? 1 2. ಎಷ್ಟು ಸೊನ್ನೆ ಇಡಬೇಕು? 2 ಸೊನ್ನೆ ಇಡಬೇಕು, ಆಯ್ತಲ್ವಾ? 800. ಸೊ 879ರಲ್ಲಿ ಎಂಟರ ಸ್ಥಾನ ಬೆಲೆ ಎಷ್ಟಾಯ್ತು? 800 ಆಯ್ತು, ಆಯ್ತಾ? 987ರಲ್ಲಿ ಎಂಟರ ಸ್ಥಾನ ಬೆಲೆ, ಈ ಎರಡನೇ ಅಂಕಿ ಇಲ್ಲಿ ಬರ್ಕೊಳ್ಳೋಣ, 987 ಆಯ್ತಾ? ಸೊ ನಮಗೆ ಎಷ್ಟು ಬೇಕಾಗಿ, ಯಾವ್ದು ಬೇಕಾಗಿದೆ? ಎಂಟರ ಸ್ಥಾನ ಬೆಲೆ ಬೇಕಾಗಿದೆ. ಎಂಟನ್ನ ಬರ್ಕೊಳ್ಳಿ. ಎಂಟರ ಮುಂದೆ ಅಂಕಿ ಎಷ್ಟಿದೆ? ಒಂದೇ ಇದೆ, 1 0 ಇಡಿ, ಆಯ್ತಾ? 80 ಆಯ್ತಲ್ವಾ ಇದು? ಆದ್ದರಿಂದ 987ರಲ್ಲಿ ಎಂಟರ ಸ್ಥಾನ ಬೆಲೆ 80 ಇದೆ, ಆಯ್ತಾ? ಆದ್ದರಿಂದ 879ರಲ್ಲಿನ ಎಂಟರ ಸ್ಥಾನ ಬೆಲೆ ದೊಡ್ಡದು. ಯಾಕಂದ್ರೆ ಇದರಲ್ಲಿ 800 ಬಂದಿದೆ, ಇದರಲ್ಲಿ 80 ಬಂದಿದೆ. 800 ಯಾವಾಗಲೂ 80ಕ್ಕಿಂತ ದೊಡ್ಡದು. ಆದ್ದರಿಂದ 879ರಲ್ಲಿನ ಎಂಟರ ಸ್ಥಾನ ಬೆಲೆ ದೊಡ್ಡದು. ತಿಳಿತಲ್ವಾ? ಸೊ ಇಲ್ಲಿಗೆ ಸ್ಥಾನ ಬೆಲೆ ಮತ್ತು ಮುಖಬೆಲೆಯನ್ನು ನೀವು ಕೇಳಿದ್ರಿ. So thanks for watching. ನೀವು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಮುಂದೆ ಇದೇ ರೀತಿಯ ವಿಡಿಯೋಗಳನ್ನ ಸರಳ ಗಣಿತ ಅಥವಾ ಒಂದರಿಂದ ಏಳನೇ ತರಗತಿಯವರೆಗೂ ನಾವು ಎಲ್ಲಾನು ಹಾಕ್ತಾ ಇದ್ದೀವಿ. ಸೊ ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವು ನೆಕ್ಸ್ಟ್ ವಿಡಿಯೋ ಹಾಕ್ತೀವಲ್ಲ, ಸೊ ಅದರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇನ್ನೊಂದ್ಸರಿ ಹಾಕ್ತೀನಿ ಆ ವಿಡಿಯೋನ, ಸಬ್ಸ್ಕ್ರೈಬ್ ಹೇಗೆ ಮಾಡ್ಬೇಕಂತ. ಸೊ ನಾವು ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋನಲ್ಲಿ ಭೇಟಿಯಾಗೋಣ, ಆಯ್ತಾ?
ಎಲ್ಲರಿಗೂ School Tech Karnataka ಚಾನಲ್ಗೆ ಸ್ವಾಗತ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಎರೋ ಮಾರ್ಕ್ ತೋರಿಸ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿರಿ. ಅದರ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ನಿಮಗೆ ಈ ಬೆಲ್ ಐಕಾನ್ ಕಾಣಿಸುತ್ತದೆ.